ಎಲ್ಲ ಗಾಂಧೀಜಿ ಯ ಮಾತ್ರ ಹೇಳಿಕೊಂಡು ಬಿಟಿರಲ್ಲ ಒಂದು ಕ್ಯಾಂಪೇನ್ ಮಾಡಿದ್ರೆ ಇನ್ನೊಂದು ಕ್ಯಾಂಪೇನ್ ತೋರಿಸೋ ಅಂತಲೇ ಅದು ಜೀಸಸ್ ಕ್ರೈಸ್ಟ್ ಹೇಳಿದ್ದು ಗಾಂಧೀಜಿ ಅದನ್ನೇ ಕಾಪಿ ಹೊಡ್ಕೊಂಡು ಹೇಳಿದ್ರು ಅದನ್ನ ನಂಬ್ಕೊಂಡು ನಾವು ಕೂತ್ಕೊಂಡಿದೀವಿ ಈ ಪರಿಸ್ಥಿತಿ ಭಾರತಕ್ಕೆ ಬರಲ್ಲ ಅಂತ ಯಾಕ ಅನ್ಕಳ್ತೀರಿ ಪಕ್ಕದಲ್ಲಿ ಇರುವಂತ ಕಾಶಲ್ ಕೋರ್ ನೋಡಿ ನೂ ಕೂಡ ನಿಮಗೆ ಬುದ್ಧಿ ಬಂದಿಲ್ಲವೋ ಇನ್ನು ಈ ಪರಿಸ್ಥಿತಿ ಭಾರತಕ್ಕೆ ಬರಲ್ಲ ಅಂತ ಯಾಕ ಅನ್ಕಳ್ತೀರಿ ಪಕ್ಕದಲ್ಲಿ ಇರುವಂತ ಕಾಶಲ್ ಕೋರ್ ನೋಡಿ ನೂ ಕೂಡ ನಿಮಗೆ ಬುದ್ಧಿ ಬಂದಿಲ್ಲವೋ ಇನ್ನು ನೋಡಿಗಳೇ ನಮ್ಮಲ್ಲಿ ಯಾವಾಗ್ಲೂ ಕೂಡ ವಿವಿಧತೆಯಲ್ಲಿ ಏಕತೆ ನಮ್ಮ ಭಾರತದಲ್ಲಿ ನೋಡಿ ಮುಸಲ್ಮಾನರು ಹಿಂದೂಗಳು ಕ್ರೈಸ್ತರು ನಾವೆಲ್ಲ ಒಟ್ಟೊಟ್ಟಿಗೆ ಇದ್ದೀವಿ ಏನು ನಮ್ಮಲ್ಲಿ ಅಹಿಂಸಾ ಪರಮೋಧರ್ಮ ಅಂತ ನಮ್ಮ ಪುನೀತ್ ಅತ್ತಾವರವರು ಕೂಡ ಹೇಳಿದರು ಆದ್ರ ಮುಂದಿನ ಸೆಂಟೆನ್ಸನ್ನು ನೀವು ಓದಬೇಕು ಅವಾಗ ಗೊತ್ತಾಗುತ್ತೆ ಅಹಿಂಸಾ ಧರ್ಮ ಮುಂದಕ್ಕೆಲ್ಲ ರಕ್ಷಣೆ ಮಾಡಬೇಕಾದ ಸ್ವಂತ ಸಂದರ್ಭ ಬಂದಾಗ ಕಡುಗನು ಹಿಡಿಬೇಕು ಅಂತಲೂ ಇದೆ ಅದರಲ್ಲಿ ಅದನ್ನು ಮರ್ತೇ ಬಿಡ್ತೀವಿ ಎಲ್ಲ ಗಾಂಧೀಜಿ ಮಾತನ್ನು ಹೇಳ್ಕೊಂಬಿಟ್ಟಿದ್ರಲ್ಲ ಒಂದು ಕೆಪ್ಪೆಗೆ ಹೊಡೆದ್ರೆ ಇನ್ನೊಂದು ಕೆಪ್ಪೆ ತೋರಿಸುವಂತೇಳಿ ಅದು ಜೀಸಸ್ ಕ್ರೈಸ್ಟ್ ಹೇಳಿದ್ದು ಗಾಂಧೀಜಿ ಅದನ್ನೇ ಕಾಪಿ ಹೊಡ್ಕಂಡು ಹೇಳಿದ್ರು ಅದನ್ನೇ ನಂಬ್ಕೊಂಡು ನಾವು ಕೂತ್ಕೊಂಡಿದ್ವಿ ಹ್ಯಾಂಡ್ಸ್ ದಟ್ ಸರ್ವರ್ ಹೋನಿ ಇರ್ತೇ ಅಂತ ಲಿಪ್ಸ್ ದಟ್ ಪ್ರೇ ಅಂತ ಹೇಳ್ತಾರೆ ಸೇವೆ ಮಾಡುವಂತ ಕೈಗಳಿದೆಯಲ್ಲ ಅದು ಪ್ರಾರ್ಥಿಸುವಂತ ತುಟಿಗಳಿಗಿಂತ ಬೇಲುವಂತ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು ಅದನ್ನು ಕೂಡ ಮದರ್ ತೆರೆಸ ಕೊಟ್ಕೊಂಡಿದ್ವಿ ನಾವು ಬೇರೆಯವರಿಂದ ಇನ್ಫ್ಲುಯೆನ್ಸ್ ಆಗುವಂತೂ ಜಾಸ್ತಿ ನಮ್ಮ ಧರ್ಮದ ಬಗ್ಗೆ ಪ್ರೀತಿ ಗೌರವ ಆದರ ಅಭಿಮಾನವನ್ನ ನಾವಿಟ್ಕೊಂಡಿದ್ದೀವ ಇವತ್ತು ಇವತ್ತು ಒಬ್ಬರು ಮುಸಲ್ಮಾನ ರೋಡ್ನಲ್ಲಿ ಹೋಗ್ತಾರೆಬೇಕಾರೆ ತಲೆ ಮೇಲೆ ಒಂದು ಟೋಪಿ ಹಾಕ್ಬೇಕಾರೆ ಯಾರಿಗೊಂಜಲ್ಲ ನಾನು ಮುಸಲ್ಮಾನ ಅಂತ ಹೋಗ್ತಾರೆ ಅವಾಗ ಕ್ರೈಸ್ತ ಕ್ರಾಸ್ ಹಾಕ್ಬೇಕಾರೆ ಅವ್ನಿಗೆ ಯಾವ ಆಚಿಕೆನಿಲ್ಲ ನಮ್ಮಲ್ಲಿ ಏನಾದ್ರು ಒಂದ್ಸರಿ ತಿಲಕವನ್ನು ಇಟ್ಕೊಂಡಿತ್ತು ಅಂದ್ರೆ ಕುಂಕುಮ ಇಟ್ಕೊಂಡಿತ್ತು ಅಂದ್ರೆ ಏ ಹಳೆ ಓಬಿರಾಯಿನ ಇನ್ ಅಂತ ಭಾವಿಸಿಬಿಡ್ತಾರೆ ನಾವು ಮಾಡ್ರನ್ ಅಲ್ಲ ಅಂತ ನಮ್ಮ ಒಳಗಡೆನೆ ಆ ಒಂದು ಅಭಿಮಾನ ಶೂನ್ಯತೆ ಅನ್ನೋದು ಆ ಹಿಂಜರಿಕೆಯ ಸ್ವಭಾವ ಅನ್ನೋದು ಆ ಸಬಾರ್ಡಿನೇಟ್ ಮೈಂಡ್ ಸೆಟ್ ಅನ್ನೋದು ಕ್ರೀಪಿನ್ ಆಗೋಗ್ಬಿಟ್ಟಿದೆ ಇದು ಇದ್ರಗಡೆಯಿಂದ ಹೊರಗಡೆ ಬರಬೇಕು ನಾನು ನಿಮಗೆ ಹೇಳಿತೀನಿ ಹೊಸದೈವ ಕುಟುಂಬ ಕಂಬ ಅಂತ ಹೇಳಿ ಇಡೀ ಜಗತ್ತು ಒಂದು ಕುಟುಂಬ ಅಂತ ಹೇಳಿದ್ದು ನಾವು ಆದ್ರೆ ಇಸ್ಲಾಮಲ್ಲಿ ಹೇಳ್ತಾರ ಕ್ರೈಸ್ತರಲ್ಲಿ ಹೇಳ್ತಾರ ಜಗತ್ತು ಒಂದು ಕುಟುಂಬ ಅಂತ ಹೇಳ್ತಾರ ಇವತ್ತು ಪ್ರತಿನಿತ್ಯನೂ ಕೂಡ ಮಸೀದಿಯ ಮೈಕ್ ಸೆಟ್ ಗಳ ಮೇಲೆ ಆಸಾನ್ ಕೂಬೇಕಾರೆ ಏನ್ ಹೇಳ್ತಾರೆ ಅಲ್ಲಾಹು ಒಬ್ಬನೇ ದೇವರು ಅಲ್ಲಾಹು ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ ಪ್ರತಿನಿತ್ಯನೂ ಕೂಡ ನಾವು ನಮ್ಮ ಮಕ್ಕಳು ಹುಟ್ಟಿದಾಗ ಶಾಲೆ ಕಳಿಸ್ತೀವಿ ವಿಜ್ಞಾನ ಕಳಿಸ್ತೀವಿ ಗಣಿತ ಕಳಿಸ್ತೀವಿ ನಾವು ಆದ್ರೆ ಅವರು ಮದ್ರಾಸ್ ಕಳಿಸ್ಬಿಟ್ಟು ಕೊರಾನ್ ಅನ್ನ ಅಲ್ಲಿ ಹೇಳ್ತಾರೆ ಅಲ್ಲಾಹು ಬಿಟ್ರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಹೇಳ್ತಾರೆ ಆ ಮಗುನಲ್ಲಿ ಸದ್ಭಾವನೆ ಬರಕ್ಕೆ ಸಾಧ್ಯನಾ ಪರಧರ್ಮ ಸಹಿಷ್ಣುತೆ ಅವ್ರ ಜೊತೆ ನಾವು ಸಹಿಷ್ಣುತೆ ಬಗ್ಗೆ ಮಾತಾಡ್ತೀವಿ ನಿಮಗೆ ಗೊತ್ತಾ ಈ ದೇಶದಲ್ಲಿ ಗ್ರೇಟೆಸ್ಟ್ ಥಿಂಕರ್ ಲಾಸ್ಟ್ ಹಂಡ್ರೆಡ್ ಟ್ವೆಂಟಿ ಸೆಂಚುರಿನಲ್ಲಿ ಬಂದಂತ ಗ್ರೇಟೆಸ್ಟ್ ಥಿಂಕರ್ ಯಾರಪ್ಪ ಅಂತ ನಿಮ್ಮನ್ನು ಕೇಳಿದ್ರೆ ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಆನ್ಸರ್ ಮಾಡ್ಲಿಕ್ಕೆ ಆಗಲ್ಲ ಸ್ವಾಮಿ ವಿವೇಕಾನಂದರು ಹುಟ್ಟಿದ್ದು ತೀರ್ಕೊಂಡ್ರು ತೆಗೆದುಕೊಂಡ್ರೆ ಇಪ್ಪತ್ತನೇ ಶತಮಾನದಲ್ಲಿ ಹುಟ್ಟಿದಂತ ಗ್ರೇಟೆಸ್ಟ್ ಥಿಂಕರ್ ಯಾರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆದ್ರೆ ನಿಮ್ಗೆ ಗೊತ್ತಿದೆಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಅಂದ್ರೆ ಬರೀ ರಿಸರ್ವೇಶನ್ ರಿಸರ್ವೇಶನ್ ಅಂತ ಹೇಳ್ತೀರಿ ಅಂಬೇಡ್ಕರ್ ಅವ್ರದ್ದು ಥಾಟ್ಸ್ ಆನ್ ಪಾಕಿಸ್ತಾನ್ ಓದಿ ಅದನ್ನೇ ಪಾರ್ಟಿಷನ್ ಆಫ್ ಇಂಡಿಯಾ ಅಂತ ಹೇಳಿ ಅದಕ್ಕೆ ಬರ್ದಿದ್ದಾರೆ ಅವ್ರು ಹೇಳ್ತಾರೆ ವೆನ್ ಮುಸ್ಲಿಮ್ ಸ್ಪೀಕ್ಸ್ ಅಬೌಟ್ ಯೂನಿವರ್ಸಲ್ ಬ್ರದರ್ಹುಡ್ ಇಟ್ಸ್ ನಾಟ್ ಯೂನಿವರ್ಸಲ್ ಬ್ರದರ್ಹುಡ್ ಇಟ್ ಇಸ್ ಇಸ್ಲಾಮಿಕ್ ಬ್ರದರ್ಹುಡ್ ಅಂತ ಹೇಳ್ತಾರೆ ಕಮ್ಯುನಿಟಿ ಅಂತ ಹೇಳ್ತಾರೆ ಮುಸಲ್ಮಾನರು ಏನು ವಿಶ್ವ ಭ್ರಾತೃತ್ವದ ಬಗ್ಗೆ ಮಾತನಾಡಿದರೆ ಅದು ಜಾಗತಿಕ ವಿಶ್ವ ಭ್ರಾತೃತ್ವ ಅಲ್ವಾ ಅದು ಮುಸಲ್ಮಾನರ ಸೀಮಿತವಾಗಿರುವಂತಹ ಭ್ರಾತೃತ್ವ ಅವ್ರ ಜೊತೆ ನಾವು ಒಟ್ಟಿಗೆ ಬದುಕಕ್ಕಾಗಲ್ಲ ಎಲ್ಲ ಪ್ರಯೋಗಗಳು ಫೇಲ್ಯೂರ್ ಆಗಿದೆ ಸ್ವಾತಂತ್ರ್ಯ ಬರುವಂತಹ ಸಂದರ್ಭದಲ್ಲಿ ಪಾಪ್ಯುಲೇಷನ್ ಎಕ್ಸ್ಚೇಂಜ್ಗೆ ಮಾಡಿ ಅವ್ರಿಗೆ ದೇಶವನ್ನು ತುಂಡರಿಸಿ ಕೊಡಬೇಕಾದ್ರೆ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸಿಬಿಡಿ ಅವ್ರ ಜೊತೆ ಒಟ್ಟಿಗೆ ಸದ್ಭಾವನೆಯಿಂದ ಬದಕಕ್ಕಾಗಲ್ಲ ಅಂತ ಅಂಬೇಡ್ಕರ್ ಹೇಳಿದ್ರು ಈ ಮಾತನ್ನ ಯಾವ ಗಾಂಧಿನ ಹೇಳಿಲ್ಲ ಯಾರು ಹೇಳಲಿಲ್ಲ ಆದ್ರೆ ನಮಗೆ ಗೊತ್ತಿದೆಯಾ ಇವತ್ತು ಅಂಬೇಡ್ಕರ್ ಯೋಚನೆ ಬಗ್ಗೆ ನಮ್ಗೆ ಏನಾದ್ರು ಅಂಬೇಡ್ಕರ್ ಬಗ್ಗೆ ಎಲ್ಲ ಓತ ಪುರತವಾಗಿ ಮಾಡ್ತಾ ಮಾಡ್ತಿರ್ತಾರೆ ಆದ್ರೆ ಅಂಬೇಡ್ಕರ್ ಇಂತಹ ಒಂದು ಸಾರ್ವಕಾಲಿಕ ಸತ್ಯವನ್ನ ಹೇಳಿದ್ರು ಆದ್ರೆ ಯಾರಿಗೂ ಕೂಡ ಭಾರತೀಯರಿಗೆ ಅರ್ಥ ಆಗಲಿಲ್ಲ ಇವತ್ತು ಕೂಡ ಶಾಂತಿ ಸದ್ಭಾವನೆಯ ವಿಚಾರವನ್ನ ನಮಗಷ್ಟೇ ಬೋಧಿಸ್ತಾರೆ ನೀವು ಯೋಚನೆಯನ್ನು ಮಾಡಿ ಜಗತ್ತಿನಲ್ಲಿ ಏನಂತ ಗ್ರೇಟೆಸ್ಟ್ ಸಿವಿಲೈಸೇಷನ್ಗಳು ಅಂತ ಏನಿತ್ತು ಗ್ರೀಕ್ ಸಿವಿಲೈಸೇಷನ್ ಇತ್ತು ರೋಮನ್ ಸಿವಿಲೈಸೇಷನ್ ಇತ್ತು ಗ್ರೀಕ್ ಸಿವಿಲೈಸೇಷನ್ ರೋಮನ್ ಸಿವಿಲೈಸೇಷನ್ ಒಂದು ಇಪ್ಪತ್ತು ವರ್ಷಗಳಲ್ಲಿ ನುಂಗಿ ನೀರು ಅದು ಕ್ರಿಶ್ಚಾನಿಟಿ ಡೆಬೆಲೋನಿಯನ್ ಸಿವಿಲೈಸೇಷನ್ ಅಂತ ಹೇಳ್ತೀವಿ ಪರ್ಷಿಯನ್ ಸಿವಿಲೈಸೇಷನ್ ಅಂತ ಹೇಳ್ತೀವಿ ನೀರು ಯಾರು ಇಸ್ಲಾಂ ಇವತ್ತು ಕೂಡ ಇರಾನ್ ಅಂತಂದ್ರೆ ಪ್ರೊಡ್ಯೂಸ್ ಮಾಡ್ತಾರೆ ಗ್ರೇಟ್ ಹಿಸ್ಟ್ರಿ ಇದೆ ಅಂತಹ ಪರ್ಷಿಯನ್ ಸಿವಿಲೈಸೇಷನ್ ಉಳಿಸ್ಲಿಲ್ಲ ಡೆಬೆಲೋನಿಯನ್ ಸಿವಿಲೈಸನ್ ಉಳಿಸ್ಲಿಲ್ಲ ಆದ್ರೆ ಈ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ಎರಡು ಕೂಡ ಸುಮಾರು ಒಂಬೈನೂರು ವರ್ಷಗಳ ಕಾಲ ಭಾರತದ ಮೇಲೆ ಸತತವಾಗಿ ಆಕ್ರಮಣ ಮಾಡಿದ್ರು ಆ ಸ್ಲಾಟ್ ನಡುವೆನೂ ಕೂಡ ಇವತ್ತು ಹೆಚ್ಚು ಕಡಿಮೆ ಎಪ್ಪತ್ತೊಂಬತ್ತು ಎಂಬತ್ತು ಪರ್ಸೆಂಟ್ ಹಿಂದೂಗಳಿದ್ರೆ ಅದು ಹಿಂದೂ ರೆಸಿಲಿಯನ್ಸ್ ಕಾರಣ ಅದು ಆಯಾ ಕಾಲದಲ್ಲಿ ಹುಟ್ಟಿ ಬೆಳೆದಂಥವ್ರು ಅದು ಬಸವಣ್ಣನ ಹುಟ್ಟಿರುವಂತದ್ದು ಇರ್ಬೋದು ಶಂಕರಾಚಾರ್ಯರು ಹುಟ್ಟಿರುವಂತದ್ದು ಇರ್ಬೋದು ಈ ಧರ್ಮವನ್ನು ಉಳಿಸ್ಕೊಡುವಂತ ಕೆಲಸವನ್ನು ಮಾಡಿದರೆ ವಿವೇಕಾನಂದರಂತವ್ರು ಬಂದು ಜಾಗೃತಿಯನ್ನು ಮೂಡಿಸಿದರೆ ಇವತ್ತು ನಾವು ಉಳಿಸ್ಕೊಂಡಿದೀವಿ ಆದ್ರೆ ಇವತ್ತು ಹೋಗ್ತಾ ಇರುವ ರೀತಿಯನ್ನು ನೋಡಿದ್ರೆ ಎಷ್ಟು ಬೇಗ ನಾವು ಕರೆಗೆ ಹೋಗ್ತಿವೋ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ವಿಶ್ವ ಎಂದು ಪರಿಷತ್ತು ಪದೇ ಪದೇ ಜಾಗರಣ ದಳದವರು ಅಥವಾ ಭಜರಂಗ ದಳದವರು ಜಾಗರಣ ವೇದಿಕೆಯವರು ಹೇಳ್ತಾ ಇದ್ರೆ ಇವ್ರೇನೋ ಕೇಸರಿ ಶಾಲೆ ಹಾಕೊಂಡ್ಬರ್ತಾರೆ ಏನೇನೋ ಮಾತಾಡ್ತಾರೆ ಅಂತ ನಿಮಗೆ ಅನ್ನಿಸ್ತಾ ಇರ್ತದೆ ಆದ್ರೆ ಮುಂದಾಗುವಂತಹ ಗಂಡಾಂತರವನ್ನ ಅವ್ರು ಹೇಳ್ತಾ ಇದ್ರೆ ಇವತ್ತು ಯುರೋಪ್ನ ನೋಡಿ ಇವತ್ತು ಪೋಲೆಂಡ್ ನೋಡಿ ಇವತ್ತು ಜರ್ಮನಿಯ ನೋಡಿ ಇವತ್ತು ಫ್ರಾನ್ಸ್ ನಲ್ಲಿ ಹೋಯ್ತು ಅಂತಂದ್ರೆ ಪ್ಯಾರಿಸ್ ನಲ್ಲಿ ಐಫೆಲ್ ಟವರ್ ಎದುರುಗಡೆ ಐಫೆಲ್ ಟವರ್ ಅಂತ ಹೇಳಿದ್ರೆ ನಮಗೆ ಎಷ್ಟು ಖುಷಿ ಪಡತ್ತಿನ ಅತ್ಯಂತವಾದ ಸುಂದರವಾದಂತ ಟವರ್ ಎದುರುಗಡೆ ಎಲ್ಲರೂ ಹೋಗಿ ಲವರ್ಸ್ ಹೋಗಿ ಫೋಟೋ ತೆಗೆಸ್ಕೊ ಬರ್ತಾ ಇದ್ರು ಇವತ್ತೇನಾಗಿದೆ ಅಂತಂದ್ರೆ ಆ ಲವರ್ಸ್ ಎದುರು ಹೋಗಿ ಫೋಟೋ ತೆಗೆಸ್ಕೊ ಬರ್ತಿಲ್ಲ ಅಲ್ಲಿ ಜಿಹಾದ್ ಕುತ್ಕೊಂಡು ಹೋಗಿ ನಮಾಜ್ ಮಾಡ್ತಾ ಇದ್ದಾರೆ ಅಲ್ಲಿ ಈ ಪರಿಸ್ಥಿತಿ ಭಾರತಕ್ಕೆ ಬರಲ್ಲ ಅಂತ ಪಕ್ಕದಲ್ಲಿ ಪಕ್ಕದಲ್ಲಿರುವಂತಹ ಕಾಸರಗೋಡ್ ನೋಡಿನೂ ಕೂಡ ನಿಮಗೆ ಬುದ್ಧಿ ಬಂದಿಲ್ವ ಇನ್ನು ಪಕ್ಕದಲ್ಲಿ ಕಾಸರಗೋಡೆಗೆ ಇಟ್ಕೊಂಡಾದ್ರೂ ಅದ್ರ ಬಗ್ಗೆ ಗೊತ್ತಿತ್ತು ಕೂಡ ನೀವು ಬುದಿ ಕಲಿಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಪರಶುರಾಮನು ಭೂಮಿನೂ ಕೂಡ ಉಳಿಯುವಂತಹ ಯಾವ ಸಾಧ್ಯತೆ ಇಲ್ಲ ಅದಕ್ಕೋಸ್ಕರ ಹಿಂದೂ ಸಮ ಹಿಂದೂ ಬಾಂಧವರು ಮುಂದಿನ ದಿನಗಳಲ್ಲೂ ಕೂಡ ಒತ್ತಾಗಿ ಇರಬೇಕು ನಮ್ಮಲ್ಲಿ ನಾವು ಹೇಳ್ತೀವಿ ನಮ್ಮ ಧರ್ಮದಲ್ಲಿ ಹೇಳ್ತೀವಿ ಏಕಂ ಸದ್ವಿಪ್ರಾಹ ಬೌದಾವದಂತಿ ಅಂತ ಅದನ್ನು ಬಹಳ ಸರಳವಾಗಿ ಹೇಳಬೇಕು ಅಂತಂದರೆ ದೇವರಪ್ಪ ನಾಮ ಹಲವು ಅಂತ ಹೇಳ್ಬೋದು ಅಂದ್ರೆ ಸತ್ಯವನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಕಂಡುಕೊಳ್ತೀವಿ ಅಂತ ನಾವು ಹೇಳ್ತೀವಿ ಆದ್ರೆ ಮುಸಲ್ಮಾನರು ಹಿಂದೂಗಳನ್ನು ನಮ್ಮ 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 ಪೂಜೆಗೆ ಭಾಜನರಾಗಿರೋ ಅವ್ರು ದೇವರಂತ ಒಪ್ಕೊಳ್ತಾರ ಅಲ್ಲಾಹು ಬಿಟ್ರೆ ಯಾರು ಪೂಜೆಗೆ ಬಾಜನರಲ್ಲ ಅಂತ ಹೇಳ್ತಾರೆ ಜೀಸಸ್ ಕ್ರೈಸ್ಟ್ನ ಬಿಟ್ರೆ ದೇವರ ಮಗ ಆತನ ಬಿಟ್ಟರೆ ಯಾರು ಪೂಜೆಗೆ ಬಾಜನರಲ್ಲ ಅಂತ ಹೇಳಿ ಕ್ರೈಸ್ತರು ಹೇಳ್ತಾರೆ ಅವ್ರ ಜೊತೆ ಹೆಂಗೆ ಸದ್ಭಾವನೆ ಬರ್ಲಿಕ್ಕೆ ಸಾಧ್ಯ ನಮ್ಮ ಧರ್ಮ ಹೇಳಿರೋದಷ್ಟೇ ಏಕಂ ಸದ್ ವಿಪ್ರಾಹ ಬೌಧಾ ವದಂತಿ ಅಂತ ಹೇಳಿ ನಾವು ಹೇಳಿದಿವತ್ತು ಅವ್ರು ಹೇಳಿಲ್ಲ ಅವ್ರು ಹೇಳಬೇಕಲ್ವಾ ಸದ್ಭಾವನೆ ಬರಬೇಕು ಅಂತ ಹೇಳಿದ್ರೆ ಅವ್ರ ಬಾಯಿಂದ ಆ ಮಾತು ಬರಬೇಕು ಅವ್ರ ಬಾಯಿಂದ ಬರದಲೆ ಅವ್ರ ಎದೆ ಆ ಬದಲಾವಣೆ ಬರ್ದಿದ್ರೆ ಬರೀ ಹಿಂದೂಗಳಷ್ಟೇನೆ ಬಗ್ಗಿ ಬಗ್ಗಿ ತೆದ್ರೆ ಒಂದು ದಿನ ನಿಮಗೆ ಬೆನ್ನಿಗೆ ಗುದ್ದು ಹೊರತು ಇನ್ ಯಾವ ಬದಲಾವಣೆ ಆಗಲ್ಲ ಅದನ್ನು ನೀವು ಅರ್ಥ ಮಾಡಿಕೊಳ್ಳುವಂತಹ ಕಾಲ ಸನ್ನಿಹಿತವಾಗಿದೆ ಅಂತ ಒಂದು ಕಾಲಘಟ್ಟದಲ್ಲಿ ನೀವಿದ್ದೀರಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ ನಮ್ಮ ಧರ್ಮವನ್ನು ನೋಡಿ ನಮ್ಮ ಧರ್ಮದ ಅಂತಸತ್ವವನ್ನು ತೋಳಿ ಇಸ್ಲಾಮಿಕ್ ಇರುವಂತದ್ದು ಒಂದು ಸಾವಿರದ ಆರ್ನೂರ ವರ್ಷದ ಇತಿಹಾಸ ಕ್ರಿಶ್ಚಿಯಾನಿಟಿಗ ಒಂದು ಎರಡು ಸಾವಿರದ ವರ್ಷದ ಇತಿಹಾಸ ಇದೆ ಇಸ್ಲಾಂ ಇರ್ಬೋದು ಕ್ರಿಶ್ಚಾನಿಟಿ ಇರ್ಬೋದು ಯಾವುದೇ ಅಬ್ರಹಮಿಕ್ ರಿಲಿಜನ್ ಅಂತ ಇದೆಯಲ್ಲ ಅಬ್ರಹಮಿಕ್ ರಿಲಿಜನ್ ಅಲ್ಲಿ ಈ ಭೂಮಿಯನ್ನು ಏನಂತ ಹೇಳ್ತಾರೆ ಈ ಭೂಮಿ ಸೂರ್ಯನ ಸುತ್ತ ಸುತ್ತನ ಅಥವಾ ಸೂರ್ಯ ಭೂಮಿ ಸುತ್ತ ಸುತ್ತಾನ ಅಬ್ರಹಮಿಕ್ ರಿಲಿಜನ್ ಏನಂತ ಹೇಳುತ್ತೆ ಸೂರ್ಯ ಭೂಮಿ ಸುತ್ತ ಸುತ್ತನಂತೆ ಭೂಮಿ ಸ್ಟ್ಯಾಟಿಕ್ ಆಗಿದೆ ಅಂತೆ ಅದು ನಿಂತಲೇ ನಿಂತು ಬಿಟ್ಟಿದ್ಯಂತೆ ಚಪ್ಪಟೆ ಆಗಿದೆಯಂತೆ ಫ್ಲಾಟ್ ಆಗಿದೆಯಂತೆ ಆ ಧರ್ಮ ಹೇಳುತ್ತೆ ಆರೇ ನಮ್ಮ ಧರ್ಮ ಹೇಳುತ್ತೆ ಇದನ್ನು ಭೂಗೋಳ ಅಂತ ಹೇಳ್ತಾರೆ ಭೂಗೋಳ ಅಂತ ಹೇಳಿದಿಲ್ಲ ನಮ್ಮ ಧರ್ಮ ಸಹಸ್ರಾರು ವರ್ಷಗಳ ಹಿಂದೆ ಭೂಮಿ ಗೋಳಾಕಾರವಾಗಿದೆ ಅಂತ ಹೇಳ್ತು ನಮ್ಮಲ್ಲಿ ಇವತ್ತು ಕೂಡ ನವಗ್ರಹ ಪೂಜೆ ಮಾಡ್ತೀವಿ ಗ್ರಹಗಳು ಎಷ್ಟಿದಾವೆ ಒಂಬತ್ತು ಗ್ರಹನ ಇದಾವೆ ಅಂತ ಹೇಳಿ ಬೇರೆಯವ್ರಿಗೆ ಗೊತ್ತಾಗ್ಬೇಕಾದ್ರೆ ಈಗ ಒಂದು ಇನ್ನೂರು ಮುನ್ನೂರು ವರ್ಷ ಬೇಕಾಯ್ತು ಹಿಂದೆ ಆದರೆ ಸಾವಿರಾರು ವರ್ಷಗಳ ಹಿಂದೆ ಒಂಬತ್ತು ಗ್ರಹಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ಧರ್ಮ ಯಾವತ್ತೂ ಹೇಳಿತ್ತು ಇದ್ರ ಬಗ್ಗೆ ನಾವು ಅಭಿಮಾನ ಬೇಡವಾ ಜಗತ್ತಿಗೆ ಜೀರೋದ ವ್ಯಾಲ್ಯೂನ ಕೊಟ್ಟಂತವ್ರು ನಾವು ಇವತ್ತು ಖಗೋಳ ಏನು ವಿಜ್ಞಾನ ಇದೆಯಲ್ಲ ಖಗೋಳ ವಿಜ್ಞಾನದ ಬಗ್ಗೆ ಹೇಳದಂತವ್ರು ನಾವು ಇದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಯಾವ ತರ ಹೇಳ್ತೀವ ಇಲ್ಲ ಯಾವುದೋ ಹೋಗ್ಬಿಟ್ಟು ಕ್ರಿಶ್ಚಿಯನ್ ಕಾನ್ವೆಂಟಲ್ಲಿ ಹೋಗಿ ಜಿಂಗಲ್ಸ್ ನಾವು ನಾವು ಅಲ್ಲಿನ ಪದ್ಯಗಳನ್ನ ಕೇಳ್ಕೊಂಡು ಬಂದು ಮಕ್ಕಳ ಮನೆಯಲ್ಲಿ ಅದನ್ನೇ ಹಾಡ್ತು ಅಂದ್ರೆ ಬಹಳ ಪುಳಕಿತರಾಗ್ಬಿಡ್ತೀವಿ ನಾವು ಆದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಧರ್ಮದ ಬಗ್ಗೆ ಹಿಂದುತ್ವದ ಏನು ಅದರ ಅಂತಸತ್ವದ ಬಗ್ಗೆ ಈ ಇಂಡಿಯನ್ ಈಥೋಸ್ ಬಗ್ಗೆ ನಾವು ಯಾವತ್ತಾದ್ರೂ ಹೇಳ್ಕೊಟ್ಟಿದೀವ ಅದ್ರ ಬಗ್ಗೆ ಯಾವತ್ತಾದ್ರೂ ನಾವು ಹೆಮ್ಮೆಯಿಂದ ಇಟ್ಕೊಂಡಿದೀವ ಇದನ್ನ ಈ ಹೆಮ್ಮೆಯನ್ನ ಬೆಳೆಸ್ಕೊಳ್ಬೇಕಾದಂತಹ ನಮ್ಮ ಮಕ್ಕಳಲ್ಲೂ ಅದನ್ನು ಇನ್ಕಲ್ಕೇಟ್ ಮಾಡುವಂತಹ ಒಂದು ವಾತಾವರಣದಲ್ಲಿ ನಾವಿದ್ದೀವಿ ದಯವಿಟ್ಟು ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನೀವೆಲ್ಲ ಮಾಡಬೇಕು ಇಲ್ಲ ಅಂತಂದ್ರೆ ಎಲ್ಲೂ ಕೂಡ ನಿಮಗೆ ಉಳಿಗಾಲೆಲ್ಲ ಭಾರತದಲ್ಲಿ ಪ್ರಾಬ್ಲಮ್ ಇದೆ ನಾವು ಯುರೋಪಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಯುರೋಪಿನಲ್ಲಿ ಆಗ್ಲೇ ಕ್ರೂಸೈಡ್ ನಂತರ ಅವಾಗ ಕ್ರೂಸೈಡ್ ಹನ್ನೆರಡು ಶತಮಾನದಲ್ಲಿ ಅನ್ನೋದು ಯುರೋಪಿಗೆ ಬರಬಾರದು ಅಂತ ಹೇಳಿ ಪೋಪ್ ಮುಂದೆ ನಿಂತ್ಕೊಂಡು ಆಗ ಪೋಪ್ ಆಗಿರುವಂತ ಮುಂದೆ ನಿಂತ್ಕೊಂಡು ಇಸ್ಲಾಮ್ನ ತಡೆದಕ್ಕೋಸ್ಕರವಾಗಿ ಕ್ರೂಸೈಡ್ ನ ಸ್ಟಾರ್ಟ್ ಮಾಡಿರು ಆದ್ರೆ ಇವತ್ತು ಇಲ್ಲಿಗಲ್ಲಿ ಇಮಿಗ್ರೇಷನ್ ಇರ್ಬೋದು ಇಮಿಗ್ರೇಷನ್ ಪಾಲಿಸಿಯಿಂದಾಗಿ ಇವತ್ತು ಯುರೋಪ್ ಹೆಂಗಾಗಿದೆ ಅಂತಂದ್ರೆ ಇಸ್ಲಾಮೀಕರಣ ಎಂಟೈರ್ ಯುರೋಪ್ ಇಸ್ಲಾಮೀಕರಣ ಆಗ್ತಿದೆ ಇವತ್ತು ಅಲ್ಲಿ ಸಮಸ್ಯೆ ಪ್ರಾರಂಭ ಆಗಿದೆ ಇವತ್ತು ಅಲ್ಲಿ ಎಲ್ಲ ದೇಶಗಳಲ್ಲೂ ಕೂಡ ರೈಟಿಸ್ಟ್ ಐಡಿಯಾಲಜಿ ಅನ್ನೋದು ಹುಡ್ತಾ ಇದೆ ಉಳಿಸ್ಕೊಳ್ಬೇಕು ಅನ್ನೋ ಭಾವನೆ ಬರ್ತಾ ಇದೆ ನೀವು ಭಾರತದಿಂದ ಬೇರೆ ಕಡೆ ಪಲಾಯನ ಮಾಡೋಣ ಅಂತಂದ್ರೆ ಅಲ್ಲೂ ಅದೇ ಪರಿಸ್ಥಿತಿ ಇದೆ ಅದೇ ರೀತಿ ನೀವು ಅಮೆರಿಕ ಕಡೆ ಹೋಗಿ ನೋಡಬೇಕು ಅಂತ ಹೇಳಿದರೆ ಅಲ್ಲಿನ ಪರಿಸ್ಥಿತಿನೂ ಹಾಳಾಗೋಗ್ತಾ ಇದೆ ಲಂಡನ್ ಒಂದು ಕಲ್ ಮೊನ್ನೆ ನಾನು ಒಂದು ಒಬ್ಬರು ಲಂಡನ್ ಅವ್ರು ಸಿಕ್ಕಿದ್ರು ನನಗೆ ಅವರು ನನ್ನನ್ನು ಎಲ್ಲಿ ಅಂತ ಕೇಳಿದ್ರೆ ನಾನು ಇಂಡಿಯಾ ಅಂತ ಹೇಳಿದೆ ಅದು ಯಾವುದೋ ಒಂದು ಜಾಗದಲ್ಲಿ ಸಿಕ್ಕಿದ್ರು ಅವ್ರಿಗೆ ಆನಂತರ ಹೇಳಿದೆ ಯು ಆರ್ ಅವರ್ ಫಾರ್ಮರ್ ರೂಲರ್ಸ್ ಅಂದೆ ನೀವು ಮೊದಲು ನಮ್ಮನ್ನು ಹಾಳ್ತಾ ಇದ್ರಿ ಅಂತ ಹೇಳಿದೆ ಬಟ್ ನೌ ಯು ಆರ್ ರೂಲ್ಡ್ ಬೈ ಪಾಕಿಸ್ತಾನಿ ಜಿಯಾದಿಸ್ ಆಯ್ತಾ ಇದು ಕರ್ಮ ನಿಮಗೆ ವಾಪಸ್ ಇದು ನಿಮಗೆ ಹಿಟ್ ಮಾಡ್ತಾ ಇದೆ ಅಂತ ಹೇಳಿದೆ ಅನ್ಫಾರ್ಚುನೇಟ್ಲಿ ಅದು ಹೌದು ಅಂತ ಹೇಳಿದ್ರು ಇವತ್ತು ಲಂಡನ್ ಅಲ್ಲಿ ಹೋಯ್ತು ಅಂತಂದ್ರೆ ಲಂಡನ್ ಮೇಯರ್ ಒಬ್ಬ ಪಾಕಿಸ್ತಾನಿ ಲಂಡನ್ ನಲ್ಲಿ ಬೀದ್ ಬೀದಿನಲ್ಲಿ ಕಲೆಕ್ಟ್ ಆಗುತ್ತೆ ಅಂತಹ ಪರಿಸ್ಥಿತಿ ನಮ್ಮ ದಕ್ಷಿಣ ಕನ್ನಡದಲ್ಲೂ ಇದೆ ಇಲ್ಲಿ ನೀವು ನಾನು ಪಂಟ ಅಂತಲೋ ನಾ ಬ್ರಾಹ್ಮಣ ಅಂತಲೋ ನಾ ಹವ್ಯಕ ಅಂತಲೋ ಅಥವಾ ನಾನೇನು ಗೌಡ ಅಂತಲೋ ಪೂಜಾರಿ ಅಂತಲೋ ನೀವು ಹೊಡೆದಾಡ್ಕೊಂಡಿರ್ತೀರಾ ನೀವೆಲ್ಲ ಹಿಂದೂ ಸಮಾಜವಾಗಿ ಒಗ್ಗಟ್ಟಾಗಿ ನೀವಿರ್ತೀರೋ ಮೊನ್ನೆ ಯೋಗಿ ಆದಿತ್ಯನಾಥ್ ಅದೇ ಹೇಳಿದ್ರು ನಾವು ಒಗ್ಗಟ್ಟಾಗಿದ್ರೆ ಅಲ್ಲಿ ನಮ್ಗೆ ಉಳಿವಿದೆ ಅದನ್ನೇ ಆರ್ ಎಸ್ ಎಸ್ ಹೇಳಿದ್ದು ನಾವು ಹಿಂದೂ ನಾವು ಬಂದು ನಾವು ಒಂದು ಹೀಗೆ ನಾವು ಒಟ್ಟಾಗಿದ್ರೆ ಮಾತ್ರ ಹಿಂದೂ ಸಮಾಜ ಉಳಿಯೋಕೆ ಸಾಧ್ಯ ಅದನ್ನೇ ನಾನು ಮತ್ತೊಂದು ಸಾರಿ ನಿಮಗೆ ನೆನಪು ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ರಿ ಬಂಧುಗಳೇ ಇನ್ನ ವಿವಿಧತೆಯಲ್ಲಿ ಏಕತೆ ಅಂತಲೇ ಪ್ರಾರಂಭದಲ್ಲಿ ಒಂದು ಪ್ರಸ್ತಾಪವನ್ನು ಮಾಡಿದೆ ನಾನು ರ್ಯಾಂಡಮ್ ಆಗಿ ಒಂದಷ್ಟು ವಿಚಾರಗಳನ್ನ ನಿಮ್ಮ ತಲೆಗೆ ಹಾಕ್ತಿದ್ದೀನಿ ಅಷ್ಟೇ ವಿವಿಧತೆಯಲ್ಲಿ ಏಕತೆ ಯಾವ ಧರ್ಮದಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ ವಿವಿಧತೆಯಲ್ಲಿ ಏಕತೆ ಯುನಿಟಿ ಇನ್ ಡೈವರ್ಸಿಟಿ ಇರೋದು ಬರೀ ಭಾರತದಲ್ಲಿ ಅದು ಹಿಂದೂ ಸಮಾಜದಲ್ಲಿ ಮಾತ್ರ ಎರಡು ದಿನದ ನಂತರ ಮಂಗಳ ಗೌರಿ ವ್ರತ ಮಾಡ್ತೀರಿ ನೀವು ಮಂಗಳ ಗೌರಿ ವಥನ ಇಲ್ಲಿರುವಂತ ಯಾರು ಹುಡುಗರು ಮಾಡಲ್ಲ ಹಿರಿಯರು ಮಾಡಲ್ಲ ಮನೆಯಲ್ಲಿರುವಂತಹ ಹೆಣ್ಮಕ್ಳು ನೀವು ಮಾಡ್ತೀರಿ ಮಂಗಳಗೌರಿ ವ್ರತವನ್ನ ಮಳು ಬರುದಿನ ಗಣೇಶ ಚತುರ್ಥಿ ಬರುತ್ತೆ ಮನೆಯಲ್ಲಿರುವಂತಹ ಗಂಡಸರು ಮಾಡ್ತಾರೆ ಗಣೇಶ ಚತುರ್ಥಿಯನ್ನ ಇದು ನಮ್ಮಲ್ಲಿರುವಂತಹ ಯುನಿಟಿ ಇನ್ ಡೈವರ್ಸಿಟಿ ಮಕ್ಕಳು ಮಂಗಳ ಗೌರಿ ವ್ರತವನ್ನು ಮಾಡಿದರೆ ಗಣೇಶ ಚತುರ್ಥಿಯನ್ನ ಮನೆಯಲ್ಲಿರುವಂತಹ ಗಂಡಸರು ಮಾಡ್ತಾರೆ ನಮ್ಮಲ್ಲಿ ಇವತ್ತು ಈಗ ಮೊನ್ನೆ ಕೈಲಿ ಪೋದಿತ್ತು ನಮ್ದು ಕೊಡಗಿನಲ್ಲಿ ಪುತ್ತರಿ ಅಂತೀವಿ ಹುತ್ತರಿ ಅಂತೀವಿ ಬಿಹು ಅಂತೀವಿ ಬೈಸಾಕಿ ಅಂತೀವಿ ವೈಸಾಖಿ ಅಂತೀವಿ ಮಕರ ಸಂಕ್ರಾಂತಿ ಹೇಳ್ತೀವಿ ಓಣಮ್ ಅಂತ ಹೇಳ್ತೀವಿ ಹಾರ್ವೆಸ್ಟ್ ಸೀಸನ್ ಬಂದಾಗ ಒಂದೊಂದು ರಾಜ್ಯಗಳಲ್ಲಿ ಒಂದೊಂದು ಹೆಸರಿನಲ್ಲಿ ಆ ಹಾರ್ವೆಸ್ಟ್ ಸೀಸನ್ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅದು ವಿವಿಧತೆ ವಿವಿಧತೆಯಲ್ಲಿ ಏಕತೆ ಅನ್ನೋದು ಅಷ್ಟೇನೆ ಇವತ್ತು ನೀವು ನೋಡಿ ಇಲ್ಲಿರುವಂತಹ ನಮ್ಮ ಕೊಡಗಿನಲ್ಲಿ ಬನ್ನಿ ಕೊಡವರ ಉಡುಗೆ ತೊಡುಗೆ ಬೇರೆ ಅರಭಾಷರ ಅರೆಭಾಷೆ ಗೌಡರ ಉಡುಗೆ ತೊಡುಗೆ ಬೇರೆ ಭಾಷೆ ಬೇರೆ ಸಂಸ್ಕೃತಿ ಬೇರೆ ಆಚಾರ ವಿಚಾರಗಳು ಬೇರೆ ಆಗಿರುತ್ತೆ ಆದ್ರೆ ನಾವೆಲ್ಲರೂ ಕೂಡ ಒಟ್ಟಿಗೆ ಹಿಂದೂಗಳಾಗಿನ ಒಟ್ಟಿಗೆ ಇರ್ತೀವಿ ಇದು ಯುನಿಟಿ ಅಂಡ್ ಡೈವರ್ಸಿಟಿ ಆದ್ರೆ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ನೋಡಿ ಯಾರೋ ಮೆಕ್ಕಾ ಮದೀನದಲ್ಲಿ ಇರುವಂತಹ ಮುಸಲ್ಮಾನ್ ನೋಡಿ ತಲೆ ಮೇಲೆ ಅವತ್ತ ಟೋಪಿ ಹಾಕಿರ್ತಾನೆ ಕುರ್ಚಿಲು ಗಡ್ಡ ಬಿಟ್ಕೊಂಡಿರ್ತಾನೆ ಆತನು ಪ್ರೇಯರ್ ಮಾಡುವಂತಹ ರೀತಿ ಇರ್ಬೋದು ಉಡುಗೆ ತೊಡುಗೆ ರೀತಿ ಇರ್ಬೋದು ಎಲ್ಲ ಒಂದೇ ತರ ಇರುತ್ತೆ ಬೆತ್ಲಹಮಿನ ಮುಸ್ ಕ್ರಿಶ್ಚಿಯನ್ ಇರ್ಬೋದು ಅಥವಾ ರೋಮ್ ವ್ಯಾಟಿಕನ್ನ ಕ್ರಿಶ್ಚಿಯನ್ ಇರ್ಬೋದು ಅವರ ಆಚಾರ ವಿಚಾರ ಒಂದೇ ತರ ಇರುತ್ತೆ ಅವ್ರದ್ದು ಯುನಿಟಿ ಇನ್ ಯೂನಿಫಾರ್ಮಿಟಿ ಯುನಿಟಿ ಇನ್ ಡೈವರ್ಸಿಟಿ ಅಲ್ಲ ಎಲ್ಲರೂ ಒಂದೇ ತರ ಇರ್ತಾರೆ ಪ್ರಾರ್ಥನೆ ಮಾಡುವ ರೀತಿ ಒಂದೇ ಆಗಿರುತ್ತೆ ಆದ್ರೆ ನಮ್ಮಲ್ಲಿ ಪ್ರಾರ್ಥನೆ ಆಚಾರ ವಿಚಾರ ಎಲ್ಲವೂ ಕೂಡ ಬೇರೆ ಬೇರೆ ಆಗಿರುತ್ತೆ ಆದ್ರೂ ನಾವು ಹಿಂದೂಗಳಾಗಿ ಒಂದಾಗಿ ಒಂದು ಸಂಸ್ಕೃತಿಗೆ ಸೇರಿದವರಾಗಿರ್ತಾರೆ ನಾವು ವಿಷ್ಣುವನ್ನು ನಂಬೋರಿದಿವಿ ಶಿವನನ್ನು ನಂಬೋರಿದಿವಿ ಊರಿನಲ್ಲಿರುವಂತಹ ಅಣ್ಣಮ್ಮ ದೇವಿ ನಂಬಿರೋ ಇದ್ದಾರೆ ನಮಗೆ ಬಿಸಿಲು ಮಾರಮ್ಮನ್ನು ಕೂಡ ನಂಬುವಂತವರಿದ್ರೆ ಎಲ್ಲರೂ ನಂಬುವಂತವರಿದಿವಿ ಆದ್ರೂ ನಮ್ಮಲ್ಲಿ ಆ ಯೂನಿಟಿ ಅನ್ನೋದು ಡೈವರ್ಸಿಟಿಯಲ್ಲಿ ಆದರೆ ಅವರಲ್ಲಿಲ್ಲ ಹಾಗಾಗಿಯೇ ಅವರ ಸಂಖ್ಯಾ ವೃದ್ಧಿಯಲ್ಲಿ ನಂಬಿಕೆಯನ್ನು ಇಟ್ಟಿದ್ದಾರೆ ಇವತ್ತು ಅವರ ಸಂಖ್ಯೆಯನ್ನು ಹೆಚ್ಚಳ ಮಾಡುವಂಥದ್ರೊಳಗಡೆ ಅವರು ಮಗ್ನರಾಗಿದ್ದಾರೆ ಅವರ ಸಂಖ್ಯಾ ಒಂದು ಜನಸ್ಫೋಟ ಅಂತ ಏನಿದೆಯಲ್ಲ ಮುಂದೊಂದು ದಿನ ಆ ಜನಸ್ಫೋಟದ ಪ್ರ ಏನು ಹೊಡೆತವನ್ನ ತಡ್ಕೊಳ್ಳುವಂತಹ ಶಕ್ತಿ ಹಿಂದೂ ಸಮಾಜ ವಿಘಟಿತವಾಗಿದ್ರೆ ಇರುತ್ತಾ ಅದನ್ನು ಯೋಚನೆಯನ್ನು ಮಾಡಿ ಬಂಧುಗಳೇ ಅದಕ್ಕೋಸ್ಕರನೇ ವಿಶ್ವ ಹಿಂದೂ ಪರಿಷತ್ತು ಹಿಂದೂಗಳನ್ನು ಒಂದು ಮಾಡಲಿಕ್ಕೆ ಹಿಂದೂಗಳಲ್ಲಿ ಏಕತೆ ಭಾವನೆಯನ್ನು ಮೂಡಿಸೋದಕ್ಕೋಸ್ಕರ ಜನ್ಮ ತಳೆದಿದೆ ಅದರ ಅಂಗವಾಗಿ ಇವತ್ತು ನಮ್ಮ ಸುಳ್ಯದಲ್ಲೂ ಕೂಡ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದಿರಿ ಇಂಥದ್ದು ಕಾರ್ಯಕ್ರಮ ಊರೂರಲ್ಲಿ ಆಗಬೇಕು ಪ್ರತಿ ಭಾಗದಲ್ಲೂ ನಡಿಬೇಕು ದಕ್ಷಿಣ ಕನ್ನಡದಲ್ಲಿ ಏ ರೀತಿ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಜಾಗರಣ ವೇದಿಕೆ ಆರ್ ಎಸ್ ಎಸ್ ನ ವಿವಿಧ ಸಂಘ ಅಂಗಸಂಸ್ಥೆಗಳು ಯಾವ ರೀತಿ ಪ್ರಬಲವಾಗಿ ಕೆಲಸ ಮಾಡ್ತಿದೆಯೇ ಅಂತ ರೀತಿಯಲ್ಲಿ ಘಟ್ಟದ ಮೇಲ್ಗಡೆಯೂ ಕೂಡ ಅಷ್ಟೇ ಪ್ರಬಲವಾಗಿ ಬೆಳೆದಷ್ಟೇ ಈ ಹಿಂದೂ ಸಮಾಜ ಉಳಿಲಿಕ್ಕೆ ಸಾಧ್ಯ ಅದಕ್ಕೋಸ್ಕರ ನಿಮ್ಮಂತವರ ಸಹಕಾರವನ್ನ ನಾನು ಮುಂದಿನ ದಿನಗಳಲ್ಲೂ ಕೂಡ ಕೇಳ್ಕೊಳ್ತೀನಿ ನಾನು ಪುನೀತ್ ಅತ್ತ ಅವರು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ